ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ. ಸೊ ಇವತ್ತು ನಾನು ತುಂಬ ಎಕ್ಸೈಟ್ ಆಗಿದ್ದೇನೆ. ತುಂಬ ದಿನದಿಂದ ಈ ದಿನಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಿದ್ದೆ. ಸೊ ಅದೇ ನನ್ನ ಮಗಳ Birthday. ಸೊ ಇವಳಿಗೆ ಇವಾಗ ಟೂ ಇಯರ್ ಆಗ್ತಿದೆ. ಸೊ ಅದಕ್ಕಾಗಿ ನಾನು ಅವಳ Birthday ಪರ್ಚೇಸ್ಗೋಸ್ಕರ ಹೋಗ್ತಿದ್ದೇನೆ. ಅದಕ್ಕಿಂತ ಮೊದಲು ಹಾಸ್ಪಿಟಲ್ಗೂ ಕೂಡ ಹೋಗಲಿಕ್ಕಿತ್ತು. ಸ್ವಲ್ಪ ಫೀವರೆಲ್ಲ ಇತ್ತು. ಅಲ್ಲಿಗೆ ಹೋದ ನಂತರ ಮತ್ತೆ ಅಲ್ಲೇ ಪರ್ಚೇಸ್ ಮಾಡುವ ಅಂತ ಬೀಚ್ ರೋಡಲ್ಲಿ. ನಮ್ಮದೆಲ್ಲ ಆಗುವಾಗ ಒಂದು ಏಳು ಗಂಟೆಲ್ಲ ಆಗ್ತಿತ್ತು. ಲೈಟಾಗಿ ಫುಡ್ ಮಾಡುವ ಅಂತ ನಾವು ಬೀಚ್ ರೋಡಲ್ಲಿ ಸ್ಕೂಪ್ ಕೆಫೆ ಇದೆಯಲ್ವ, ಅಲ್ಲಿಗೆ ಹೋದ್ವಿ. ಏನಾದರೂ ಲೈಟ್ ಚಾಟ್ಸ್ ಏನಾದರೂ ತಿನ್ನುವ ಅಂತ ಆಯಿತು. ಹಾಗೆ ತುಂಬ ಹಸಿವಾಗ್ತಿತ್ತಲ್ವ, ಎರಡು ಮೂರು ಚಾಟ್ಸ್ ಎಲ್ಲ ಆರ್ಡ್ರ್ ಮಾಡಿದ್ವಿ. ಪಾನಿಪುರಿ, ಪಾವ್ ಭಾಜಿ ಮತ್ತು ಗೋಬಿ ಮಂಚೂರಿ, ಹಾಗೆ ಮಕ್ಕಳಿಗೆ ಫ್ರೈಡ್ ರೈ ಸಾರಿ ಫ್ರೆಂಚ್ ಫ್ರೈಸ್ ಇದೆಲ್ಲ ಇರಲಿ ಅಂತ. ಯಾಕಂದರೆ ತುಂಬ ಹಸಿವಾಗ್ತಿತ್ತು. ಸೊ ಎಲ್ಲವನ್ನು ನಾವು ತಿಂದೆಲ್ಲ ಮುಗಿಸಿದ್ವಿ. ಪಾವ್ ಭಾಜಿ ಅಂತೂ ತುಂಬ ಟೇಸ್ಟಿಯಾಗಿತ್ತು. ಬೀಚ್ ರೋಡಲ್ಲಿ ಇದೆ, ನೀವು ಹೋದರೆ ನೀವು ಕೂಡ ಅಲ್ಲಿಗೆ ವಿಸಿಟ್ ಮಾಡಿ. ಆಮೇಲೆ ನಾವು ಅಲ್ಲಿಂದ ಹೋದ್ವಿ ಮೆಲ್ಕರಲ್ಲಿ ಪರ್ಚೇಸ್ ಮಾಡುವ ಅಂತ. ಯಾಕಂದರೆ ಇವಾಗ ಮೆಲ್ಕರಲ್ಲಿ ಒಂದು ಕಿಡ್ಸ್ ಅವರ ಅಂತ ಒಂದು ಆಗಿದೆಯಲ್ವಾ, ಸೊ ಅಲ್ಲಿಗೆ ಹೋಗುವ ಅಂತ. ತುಂಬ ಅವತ್ತು ಮಳೆ ಬೇರೆ ಇತ್ತು ನೋಡಿ, ಸಿಡಿಲು ಬಂತಲ್ವ, ಮಳೆ ಅಷ್ಟು ಜೋರೇನು ಬರಲಿಲ್ಲ. ಇವಾಗ ನಾವು ಅಲ್ಲಿಗೆ ಮೆಲ್ಕರ್ಗೆ ರೀಚ್ ಆದ್ವಿ. ಅಲ್ಲಿಗೆ ಹೋಗ್ತಿದ್ದೇವೆ. ಲೇಟಾಗಿತ್ತು, ಮನೆಯಲ್ಲಿ ಹೇಳ್ತಿದ್ರು ಬೇಗ ಬನ್ನಿ ಅಂತ. ಸೊ ಬೇಗ ಬೇಗ ಎಲ್ಲ ಮಾಡಿ ಮುಗಿಸುವ ಅಂತ ಬೇಗ ಹೋದ್ವಿ ನಾವು. ಆಮೇಲೆ ನನ್ನ ನಾದಿನಿಯರು ಕೂಡ ಇದ್ದರು, ಅವರು ಕೂಡ ಬಂದಿದ್ದರು ಬೇರೆ. ಹಾಗೆ ಒಟ್ಟಿಗೆ ಅಲ್ಲಿಗೆ ಹೋದ್ವಿ ನಾವು. ಆಮೇಲೆ ಇಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಇದೆ. ವೆಸ್ಟರ್ನ್ ಟೈಪ್ ಡ್ರೆಸ್ ಎಲ್ಲ ಇಲ್ಲಿ ಸಿಗ್ತದೆ. ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿ ಇಲ್ಲಿಗೆ ಬಂದಿದ್ದು ನಾನು. ನೋಡಿ ತುಂಬ ತುಂಬ ವೆರೈಟಿ ಡ್ರೆಸ್ ಎಲ್ಲ ಇದೆ. ಆಮೇಲೆ ನನಗೆ ಯಾವ ಥರ ಅಂದರೆ ಜೀನ್ಸ್ ಆ ಟೈಪಲ್ಲೆಲ್ಲ ಕೊರಿಯನ್ ಟೈಪಲ್ಲಿ ತೆಗಿಬೇಕು ಅಂತ ಇತ್ತು. ಇವಾಗೆಲ್ಲ ಅದೇ ಮಾಡ್ತಿದ್ದಾರಲ್ವ Birthday ಶೂಟಿಗೆಲ್ಲ. ಸೊ ನಾನು ಟ್ರೈ ಮಾಡಿದೆ, ಈ ಡ್ರೆಸ್ಸನ್ನು ಟ್ರೈ ಮಾಡಿದೆ ನೋಡಿ, ಇದು ನನಗೆ ತುಂಬ ಲೈಕ್ ಆಯಿತು. ಸೊ ಇದನ್ನೇ ಫೈನಲ್ ಮಾಡುವಂಥ. ಸ್ವಲ್ಪ ಇದು ಲೂಸ್ ಆಗ್ತಿದೆ, ಬಟ್ ಇರಲಿ ಅಂತ, ಯಾಕಂದರೆ ಮತ್ತೆ ಹಾಕ್ಬೋದಲ್ವಾ. ಹಾಗೆ ನನ್ನ ಅಕ್ಕ ನನಗೆ ಯಾವಾಗಲೂ ಬೈತಾಳೆ, ನೀನು ಒಳ್ಳೆ ಡ್ರೆಸ್ ತೆಗೀತೀಯ ಬಟ್ ನೀನು ಸೈಜೆಲ್ಲ ಚಿಕ್ಕ ತೆಗಿತೀಯ ಅಂತ. ಸೊ ಇವಾಗ ಇದನ್ನೇ ಫೈನಲ್ ಮಾಡಿದೆ. ಮತ್ತು ಫಸ್ಟಿಗೆ ಇವಳು ಹಾಕಲಿಕ್ಕೇ ಬಿಡಲಿಲ್ಲ, ತುಂಬ ಕೂಗಿದ್ಲು. ಯಾಕಂದರೆ ಅವಳಿಗೆ ಜನರ ಮಧ್ಯೆ ಬೆರೆತಷ್ಟು ಫಸ್ಟಿಗೆ ಅವಳು ಇನ್ವಾಲ್ವ್ ಆಗೋದಿಲ್ಲ, ಮತ್ತೆ ಹೇಗಾದರೂ ಆಟ ಆಡ್ತಾಯಿಲ್ಲ ನೋಡಿ ಇವಾಗೆಲ್ಲ. ಆಮೇಲೆ ನಾನು ಅವಳದ್ದು ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಆ ಡ್ರೆಸ್ ಮೇಲೆ ನಾನು ಹಾಕಿದ್ದು, ಅಷ್ಟು ಅವಳು ಬಿಡಲೇ ಇಲ್ಲ ಹಾಕಲಿಕ್ಕೆ. ಆಮೇಲೆ ಅಲ್ಲಿ ಯಾ ತುಂಬ ರಶ್ ಇತ್ತು ನಾನು ಹೋದ ದಿನ. ಯಾರೂ ಇಲ್ದಿದ್ರಲ್ಲಿ ಫೋಟೋ ಶೂಟ್ ಮಾಡ್ತಾರಂತ ಹೇಳಿದರು ನನ್ನ ನಾದಿನಿ. ಬಟ್ ಅಲ್ಲಿ ಹೋದಾಗ ತುಂಬ ಜನರಿದ್ರಲ್ವ, ಅವರು ಮಾಡಲಿಲ್ಲ. ಆಮೇಲೆ ಮಾಡಲಿಕ್ಕೂ ಬಿಡ್ಲಿ ಬಿಡ್ತಿರ್ಲಿಲ್ವೋ ಏನೋ. ಸೊ ಆಯಿತು. ಆಮೇಲೆ ಬಿಲ್ಲೆಲ್ಲ ಮಾಡಿ ಅಲ್ಲಿಂದ ಮತ್ತೆ ನಾವು ಹೋದ್ವಿ. ಹಾಗೆ ಅದರೊಟ್ಟಿಗೆ ಅವಳಿಗೊಂದು ಕ್ರಾಕ್ಸ್ ತೆಗೆಯುವ ಅಂತ ಅದಕ್ಕೂ ಕೂಡ ಹೋಗಿದ್ದೆ. ಯಾಕಂದರೆ ಯೂಸ್ ಮಾಡ್ತಿದ್ದದ್ದು ಹಳೆ ಆಗ್ತಾ ಬಂತು, ಅದಕ್ಕೆ ನೀವು ಕ್ರಾಕ್ಸ್ ಒಂದು ತೆಗೆಯುವ ಅಂತ ಅದಕ್ಕೂ ಕೂಡ. ಮತ್ತೊಂದು ನೋಡಿ, ಈ ಥರ ಒಂದು ಫ್ಯಾನ್ಸಿ ಚಪ್ಪಲ್ ಕೂಡ ಪರ್ಚೇಸ್ ಮಾಡಿಬಿಟ್ಟೆ. ಯಾವಾಗ ಯೂಸ್ ಆಗ್ತದೆ ಅಂತ ಗೊತ್ತಿಲ್ಲ, ಹಾಕ್ಬೋದು ಪರವಾಗಿಲ್ಲ. ಯಾಕಂದರೆ ಈ ಚಪ್ಪಲಿ ಹಾಕಿದ ನಂತರ ಅವಳಿಗೆ ಆ ಸೌಂಡ್ ಇದೆಯಲ್ವ, ಟಕ್ ಟಕ್ ಸೌಂಡು, ಆ ಕಡೆ ಈ ಕಡೆ ಹೋಗುವಾಗ ಸೌಂಡ್ ಕೇಳುವಾಗ ತುಂಬ ಖುಷಿ ಅವಳಿಗೆ. ಮತ್ತು ಈ ಮಕ್ಕಳಾಗಿ ಚಿಕ್ಕ ಕಾಲಿಗೆ ಈ ಥರ ಚಪ್ಪಲಿ ಎಲ್ಲ ನೋಡುವಾಗ ತುಂಬ ಖುಷಿ ಆಗ್ತದೆ. ಆಮೇಲೆ ಅಲ್ಲೂ ಕೂಡ ನಾವು ಬಿಲ್ ಮಾಡಿ ಮತ್ತೆ ಮನೆಗೆ ಹೋದ್ವಿ. ನಾನು ಹೇಳಿದ್ನಲ್ವ ಆಲ್ರೆಡಿ ಲೇಟ್ ಆಗಿತ್ತು ಅಂತ. ಮತ್ತೆ ಮನೆಗೆ ನಾವು ಚಿಕನ್ ಪಾರ್ಸಲ್ ಮಾಡುವ ಅಂತ ಚಿಕನ್ ಮತ್ತು ನಾನೆಲ್ಲ ತಗೊಂಡ್ವಿ. ಯಾಕಂದರೆ ಇನ್ನು ಮನೆಗೆ ಹೋಗಿ ಮಾಡುವಾಗ ತುಂಬ ಲೇಟ್ ಆಗುತ್ತಲ್ವ, ಹಾಗಾಗಿ. ಸೊ ಈ ವಿಡಿಯೋ ನಾನು ಶೂಟ್ ಮಾಡಿದ್ದು ಆನ್ಲೈನಲ್ಲಿ ನಾನು ಆರ್ಡ್ರ್ ಮಾಡಿದ್ದೆ. ಯಾಕೆ ಯಾವುದಂದರೆ ಇವಳ ಬರ್ಡೇದು ಸ್ವಲ್ಪ ಐಟಮ್ಸ್ ಎಲ್ಲ ಬ ಆರ್ಡ್ರ್ ಮಾಡಿದ್ದು, ಅದು ಬಂದಿತ್ತು. ಸೊ ಇವಾಗ ಇದನ್ನು ಓಪನ್ ಮಾಡ್ತಿದ್ದೇನೆ. ಅಂದರೆ ಬರ್ಡೇ ಡೇ ಬಿಫೋರ್, ಅಂದರೆ ಮುಂಚಿನ ದಿನ ನಾನು ಇದನ್ನು ಓಪನ್ ಮಾಡ್ತಿದ್ದೇನೆ. ಎಲ್ಲನೂ ಬಂದಿತ್ತು, ಇವಾಗ ಅದನ್ನು ಓಪನ್ ಮಾಡಿ ತೋರಿಸ್ತಿದ್ದೇನೆ ನೋಡಿ. ಒಂದು ಸೆವೆನ್ ಡೇಸ್ ಬಿಫೋರೇ ನಾನು ಆರ್ಡ್ರ್ ಮಾಡಿದ್ದೆ. ಇವಾಗ ಚೆಕ್ ಮಾಡ್ತಿದ್ದೇನೆ, ಏನು ಪ್ರಾಬ್ಲಮ್ ಆಗಿರಲಿಲ್ಲ ಇದು. ಮತ್ತು ಅಂದರೆ ಡ್ಯಾಮೇಜ್ ಯಾವುದೇ ಇರಲಿಲ್ಲ. ಪಿಕ್ಕಲ್ಲಿ ಹೇಗೆ ತೋರಿಸಿದ್ರು ಅದೇ ಥರ ಬಂದಿತ್ತು. ಇದ್ದರೂ ಕೂಡ ರಿಟರ್ನ್ ಮಾಡೋದಂತೂ ಇರಲಿಲ್ಲ. ಮತ್ತು ನನಗೆ ಮಾಡಲೇಬೇಕಲ್ವ, ನಾನು ಹಾಗೆ ಆರ್ಡ್ರ್ ಮಾಡಿದ್ದೆ. ಏನು ಪರವಾಗಿಲ್ಲ, ವರ್ತ್ ರುಪೀಸ್ ಕೊಡ್ಬೋದು. ತ್ರೀ ನೈಂಟಿ ಸಮಥಿಂಗ್ ಏನೋ ಕೊಟ್ಟಿದ್ದೇನೆ. ತ್ರೀ ಪೀಸ್ ಇದೆ, ಅಂದರೆ ಟೂ ನಂಬರ್ಗೆ ಅಲ್ವಾ, ಟೂ ನಂಬರ್ಗೆ ತ್ರೀ ಪೀಸ್. ಮತ್ತು ಅದರೊಟ್ಟಿಗೆ ಒಂದು ಏನು ಬಲೂನ್ ಕೂಡ ಇದೆ. ಸೊ ಇವಾಗ ನಾನು ಅದನ್ನು ಹಾಗೆ ಇಟ್ಬಿಟ್ಟೆ. ನಾನು ಆ್ಯಕ್ಚುಲಿ ಅಂದರೆ ಹೇಳಿದ್ನಲ್ವ, ನವಂಬರ್ ಫೋರ್ಟೀನ್ತಿಗೆ ಆ್ಯಕ್ಚುಲಿ ಬರ್ಡೇ ಆಗಿದ್ದು. ಆದರೆ ಮುಂಚಿನ ದಿನವೇ ನಾನೆಲ್ಲ ರೆಡಿ ಮಾಡಿದ್ದೆ. ಯಾಕಂದರೆ ಫೋಟೋಶೂಟ್ ಮಾಡಬೇಕಿತ್ತು. ಅಂದರೆ ನಾನೇ ಫೋಟೋಶೂಟ್ ಮಾಡಿದ್ದು. ಇವಾಗೆಲ್ಲರೂ ಫೋಟೋಶೂಟ್ ಮಾಡ್ತಾರಲ್ವ, ಎಲ್ಲರನ್ನು ಕರೀತಾರೆ ಫೋಟೋಶೂಟ್ ಮಾಡುವವರನ್ನು.
ಬಟ್ ನನಗೆ ಬೇಡ ಅಂತಾಯಿತು. ನೋಡಿ, ಕೇಕ್ ಕೂಡ ಆರ್ಡರ್ ಮಾಡಿದ್ದೆ, ಒಂದು ಚಿಕ್ಕ ಕೇಕ್ ಸಾಕು ಅಂತ, ಯಾಕಂದರೆ ಬರ್ಡೇ ಡೇಗೂ ಕೂಡ ಬೇಕಲ್ವಾ. ಸೊ ಎರಡು ಕೇಕ್ ಮಾಡಿದ್ದೆ. ಇದು ಮುಂಚಿನ ದಿನ ಮಾಡಿದ್ದು. ಅಂದರೆ ನನಗೆ ಫೋಟೋಸ್ಗೆ ಮ್ಯಾಚಿಂಗ್, ಅಂದರೆ ಅವಳ ಡ್ರೆಸ್ಸಿಗೆ ಮತ್ತು ಬಲೂನ್ಗೆ ಎಲ್ಲ ಮ್ಯಾಚಿಂಗ್ ಆಗುವಂಥದ್ದು ಬೇಕಿತ್ತು. ಅದಕ್ಕೋಸ್ಕರ ನಾನು ಆ ಕಲರಲ್ಲಿ ಒಂದು ಸ್ಮಾಲ್ ಕೇಕ್ ಕೂಡ ಆರ್ಡರ್ ಮಾಡಿದ್ದೆ. ಅದು ಕೂಡ ಡೆಲಿವರಿ ಆಗಿತ್ತು. ಇವಾಗ ಸಂಜೆ ಮಾಡುವ ಅಂತ ಪ್ಲ್ಯಾನ್ ಮಾಡಿದ್ದೆ. ಅದಕ್ಕೋಸ್ಕರ ಇವಾಗ ನಾನು ಮಧ್ಯಾಹ್ನ ಊಟ ಎಲ್ಲ ಮಾಡಿ ಇದಕ್ಕೆ ನಾನು ಕೂತ್ಕೊಂಡ್ಬಿಟ್ಟೆ. ಯಾಕಂದರೆ ಇದನ್ನು ಮಾಡಲಿಕ್ಕೆ ಬೇರೆ ಯಾರೂ ಇರಲಿಲ್ಲ, ಬೇಗ ಬೇಗ ಮಾಡಬೇಕಲ್ವ ಅಂತ. ಮತ್ತು ಇವಳಿಗೆ ಮೂಡ್ ಹೋದರೂ ಕೂಡ ತುಂಬ ಕಷ್ಟ. ಆ್ಯಕ್ಚುಲಿ ಇವಳು ನಿದ್ದೆನೂ ಕೂಡ ಮಾಡಲಿಲ್ಲ. ನಿದ್ದೆ ಮಾಡಲಿಕ್ಕೂ ನಾನು ಮಾಡಿಸ್ಲಿಕ್ಕೂ ಹೋಗಲಿಲ್ಲ, ಯಾಕಂದರೆ ನಿದ್ದೆ ಮಾಡಿದರೂ ಒಂದು ಕಷ್ಟ, ಮತ್ತು ಫೇಸೆಲ್ಲ ಒಂಥರ ಬರ್ತದೆ ಫೋಟೋಸ್ಗೆ. ಮಾಡದಿದ್ದರೆ ಅಷ್ಟು ಪರವಾಗಿಲ್ಲ, ಮತ್ತೆ ಹೇಗಾದರೂ ಸಮಾಧಾನ ಮಾಡ್ಬೋದು ಅಂತ ಅನ್ನಿಸ್ತು. ಇವಾಗ ರೆಡಿ ಎಲ್ಲ ಮಾಡುವಾಗ ಅವಳು ಇದ್ಲು, ಅವಳಿಗೆ ತುಂಬ ಖುಷಿ ನೋಡಿ. ಯಾಕಂದರೆ ಹ್ಯಾಪಿ ಬರ್ಡೇ ಟು you ಅಂತ ಹೇಳ್ತಿದ್ಲು. ಇವಾಗ ಅದನ್ನು ಹೇಳ್ತಾಳೆ ಅವಳು. ಯಾಕಂದರೆ ನಾನು ಮೊನ್ನೆ ಹಾಲದ್ದು ಬರ್ಡೇ ವಿಡಿಯೋ ಹಾಕಿದ್ನಲ್ವ, ಆವಾಗಲೇ ಅವಳು ಇದು ಬಲೂನ್ ಕಂಡ್ರೆ ಹಾಲು ಹ್ಯಾಪಿ ಬರ್ಡೇ ಹಾಗೆಲ್ಲ ಹೇಳ್ತಿದ್ಲು ಅವಳು. ಇವಾಗ ಸ್ವಲ್ಪ ಸ್ವಲ್ಪ ಮಕ್ಕಳಿಗೆ ಗೊತ್ತಾಗ್ತದಲ್ವ, ಹಾಗೆ ತುಂಬ ಖುಷಿ ಅವಳಿಗೆ, ಅದು ತಕೋ ಇದು ತಕೋ ಅಂತ ಹೇಳ್ತಿದ್ಲು. ಆಮೇಲೆ ನಾನು ಇವಾಗ ಇದನ್ನೆಲ್ಲ ರೆಡಿ ಮಾಡ್ತಿದ್ದೇನೆ, ಬಾಕ್ಸನ್ನೆಲ್ಲ ರೆಡಿ ಮಾಡಿದೆ.
ಆ್ಯಕ್ಚುಲಿ ಫಸ್ಟ್ ಬರ್ಡೇ ನಾನು ಮಾಡಿದ್ದೆ, ಫಸ್ಟಿಗೆ ನಾನು ವ್ಲಾಗ್ ಮಾಡಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಇವಳ ಬರ್ಡೇದು ವೀಡಿಯೋ ಹಾಕಿನೇ, ನೋಡಿದವರು ನೋಡಿ. ಲಾಸ್ಟ್ ಟೈಮ್ ನಾನು ಜಸ್ಟ್ ಸಿಂಪಲಾಗಿ ಮಾಡಿದ್ದೆ ಅಷ್ಟೇ, ತುಂಬ ಗ್ರ್ಯಾಂಡಾಗಿ ಬೇಡ ಅಂತ. ಯಾಕಂದರೆ ಆವಾಗ ಇವಳ ಪಾಪ ಹೋಗಿದ್ದಷ್ಟೇ ಫಾರಿನ್ಗೆ, ನನಗೆ ಮತ್ತೆ ಅವರಿಲ್ಲದೆ ಮಾಡೋದು ಬೇಡ ಅಂತ ಆಯಿತು. ಮತ್ತು ಈ ಸಲ ಬರ್ಡೇ ಅವರೇ ಹೇಳಿದರು ಮಾಡು, ಅವಳಿಗೂ ಖುಷಿ, ತುಂಬ ಖುಷಿ ಆಗುತ್ತೆ ಅಲ್ವಾ ಅಂತ. ಯಾಕಂದರೆ ಇವಾಗ ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ವಾ, ಎಲ್ಲ ನೋಡುವಾಗ ಖುಷಿಯಾಗುತ್ತೆ. ಆವಾಗ ನನಗೂ ಕೂಡ ರಿಯಲೈಸ್ ಆಯಿತು, ಮಾಡಿದರೆ ಸ್ವಲ್ಪ ಇನ್ನೂ ಕೂಡ ಮಕ್ಕಳು ಆ್ಯಕ್ಟಿವ್ ಆಗ್ತಾರೆ, ಅದನ್ನೆಲ್ಲ ನೋಡಿ ಅವರಿಗೂ ಕೂಡ ಗೊತ್ತಾದರೆ ಇನ್ನೂ ಕೂಡ ಒಳ್ಳೆಯದೇ ಅಲ್ವಾ ಅಂತ. ಸೊ ಹಾಗಾಗಿ ನನಗೆ ಕೂಡ ಮತ್ತೆ ಮಾಡುವಂತಾಯಿತು. ಇವಾಗ ಆಲ್ಮೋಸ್ಟ್ ಎಲ್ಲ ಆಗ್ತಾ ಬಂತು. ಬಾಕ್ಸ್ ಎಲ್ಲ ರೆಡಿ ಮಾಡಿ ಮತ್ತು ಅದಕ್ಕೆ ಬ್ಲೂ ಬಲೂನೆಲ್ಲ ಊದಬೇಕು. ಸೊ ಅದಕ್ಕೋಸ್ಕರ ಇವಾಗ ಪಂಪಲ್ಲಿ ಊದಿದ್ದೇನೆ, ಮತ್ತು ಬಾಯಲ್ಲಿ ಊದಿದರೆ ಮುಗಿಯುವುದಿಲ್ಲ ಇವತ್ತಿಗೆ. ಆಮೇಲೆ ಏನು ಅಂದರೆ ಇವಳ ಡ್ರೆಸ್ ಬಂದು ಜೀನ್ಸ್ ಕಲರ್ ಅಲ್ವಾ, ಅದಕ್ಕೆ ಸ್ವಲ್ಪ ಮ್ಯಾಚಿಂಗ್ ಆಗುವಂಥದ್ದು ಲೈಟ್ ಬ್ಲೂ, ಡಾರ್ಕ್ ಬ್ಲೂ ಇದನ್ನೆಲ್ಲ ತಗೊಂಡೆ. ಬಟ್ ಒಂದು ಬ್ಲೂ ಅದರಲ್ಲೇ ಬಂದಿತ್ತು ಬಲೂನಲ್ಲೇ.
ಮತ್ತೊಂದು ವಿಷಯ ಏನು ಅಂದರೆ, ತುಂಬ ಅಂದರೆ ತುಂಬ ಬೇಸರ ಆಯಿತು ನನಗೆ. ಫುಲ್ ಮೂಡ್ ಆಫ್ ಆ ಮೂಡ್ ಔಟ್ ಆಗಿಬಿಟ್ಟಿದ್ದೆ. ಏನು ಅಂದರೆ, ಇದರದ್ದು ಆ ಟೂ ನಂಬರ್ ಬಲೂನ್ ಇದೆಯಲ್ವಾ, ಅದಕ್ಕೆ ನಾನು ಗಾಳಿ ಹಾಕ್ತಿದ್ದೆ. ಗಾಳಿ ಹಾಕುವಾಗ ಅದು ಏನು ಅದು ಗೊತ್ತುಂಟಲ್ವ, ಆ ಬಲೂನ್ ನಂಬರಿಗೆ ಒಂದು ಬೇರೆ ಟೈಪಲ್ಲಿ ಅದಕ್ಕೆ ಗಾಳಿ ತುಂಬಿಸುವುದು. ಏನಾಯಿತು ಅಂದರೆ, ನಾನು ಫೋರ್ಸಾಗಿ ಅದನ್ನು ಅದಕ್ಕೆ ಏನು ಗಾಳಿ ತುಂಬಿಸ್ಬಿಟ್ಟೆ. ಈ ಗಾಳಿ ತುಂಬಿಸುವ ಈ ಫಾಸ್ಟಲ್ಲಿ ಏನಾಯಿತು ಅಂದರೆ ಅದು ಹೊಡೆದೇ ಹೋಯಿತು. ನನಗೆ ತುಂಬ ಬೇಸರ ಆಯಿತು, ಯಾಕಂದರೆ ಅದು ಕಲರ್ ಕೂಡ ತುಂಬ ಚೆನ್ನಾಗಿತ್ತು. ನೀವು ನೆಕ್ಸ್ಟ್ ಮತ್ತು ವೀಡಿಯೋ ನೋಡಿದವರಿಗೆ ಗೊತ್ತಿರ್ಬೋದು, ಅದೊಂಥರ ಡಾರ್ಕ್ ಬ್ಲೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ನನಗೆ ಅಳುವೇ ಬಂದುಬಿಡ್ತು.
ಆ ಟೈಮಲ್ಲಿ ನನಗೆ ಹೆಲ್ಪ್ ಮಾಡಿದ್ದು ನನ್ನ ಮಾವ. ಅವರು ಫಸ್ಟಿಗೆ ಹೇಳಿದರು ಏನು ನಾವು ಅದಕ್ಕೆ ಫಾಸ್ಟ್ ಗಮ್ ಹಾಕಿ ಸರಿ ಮಾಡುವ ಅಂತ. ಆದರೂ ಅದು ಕರೆಕ್ಟ್ ಆಗ್ಬೋದು ಅಂತ ಅನ್ನಿಸ್ಲಿಲ್ಲ, ಏರ್ ಹೋಗ್ಬೋದು ಅಂತಾಯಿತು. ಮತ್ತು ಅವರು ಹೇಳಿದರು ನಮ್ಮ ಕೆಳಗೆ ಒಂದು ಬೆಡ್ ಶಾಪ್ ಇದೆ, ಅವರಿಂದ ಸ್ವಲ್ಪ ಸ್ಪಾಂಜ್ ಅಂದರೆ ರಕ್ಟಾನ್ ಇದೆ ಅಲ್ವ, ಅದು ತಗೊಳ್ಳುವ ಅಂತ. ಮತ್ತು ನನಗೆ ತುಂಬ ಖುಷಿ ಆಯಿತು. ಅವ್ರು ಹೇಳಿದ ಒಂದು ಐಡಿಯಾದಿಂದ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗಿಬಿಡ್ತು. ಸೊ ನಾನು
ಬೇಗ ಬೇಗ ಮಾಡಿ ಮತ್ತೆ ಕೆಳಗೆ ಹೋದೆ. ಅಲ್ಲಿ ಅವರು ಅಕ್ಕ ಇದ್ದರು, ಅವರ ಹತ್ರ ಕೇಳಿದೆ ನಾನು, ಸ್ವಲ್ಪ ಕೊಡ್ತೀರಾ ಅಂತ ಸ್ಪಾಂಜ್ ಒಂದು ಸಲಕ್ಕೆ ಅದು ಹೊಡೆದೋಯ್ತು ಅಂತ ಹೇಳಿದೆ ನಾನು. ಸೊ ಅವರು ಪರವಾಗಿಲ್ಲ ಕೊಡು ಅಂತ ಹೇಳಿ ಅವರೇ ಅದನ್ನು ತುಂಬಿಸಿಕೊಟ್ರು. ಅವರಿಂದಲೂ ಕೂಡ ನನಗೆ ತುಂಬ ಉಪಕಾರ ಆಯಿತು. ಅವರು ಮತ್ತು ಅದಕ್ಕೆ ಸ್ಟಪ್ರೆ ಎಲ್ಲ ಸ್ಟಪ್ಲೇರೆಲ್ಲ ಹಾಕಿ ಅದಕ್ಕೆಲ್ಲ ಫಿಲ್ ಮಾಡಿಕೊಟ್ರು. ಸೊ ಅದು ರೆಡಿ ಆಯಿತು ಹೇಗೋ, ತುಂಬ ಖುಷಿ ಆಯಿತು ನನಗೆ. ಆಮೇಲೆ ಅಲ್ಲೇ ಕೆಳಗೆ ನಾನು ಹೋಗಿ ಅದನ್ನೆಲ್ಲ ರೆಡಿ ಮಾಡಿದೆ ಫೋಟೋಶೂಟಿಗೋಸ್ಕರ. ಒಂದೊಂದೇ ಹಾಗೆ ಎಲ್ಲನೂ ಇಟ್ಬಿಟ್ಟೆ. ಅದು ನನಗೆ ಆ್ಯಕ್ಚುಲಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅವಾಗ ಅವಳು ಬಿಡಲಿಲ್ಲ ಅದನ್ನೆಲ್ಲ ಮಾಡಲಿಕ್ಕೆ. ಇದೊಂದು ಜಸ್ಟ್ ಮಾಡಿದ್ದೇನೆ.
ಸೊ ಫೈನಲಿ ಸೆಟಪ್ ಎಲ್ಲ ಮಾಡಿ ಇವಾಗ ಒಂದು ಈ ಸ್ಟ್ರಕ್ಚರ್ಗೆ ಬಂದಿದೆ ನೋಡಿ. ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಕ್ಯೂಟ್ ಕಾಣ್ತಿತ್ತು. ಯಾಕಂದರೆ ಆ ಒಂದು ಕಲರ್ ಇದೆಯಲ್ವ, ಅದು ಕಾಂಬಿನೇಷನ್ ಸಖತ್ತಾಗಿತ್ತು. ಯಾಕಂದರೆ ನಾನು ಆ ಡ್ರೆಸ್ಸಿಗೆ ಮ್ಯಾಚ್ ಮಾಡಿದ್ದು ಅಂತ ಹೇಳಿದ್ನಲ್ವಾ. ಸೊ ಟೆರೆಸ್ ಮೇಲೆ ಹೋಗಿ ಮಾಡಿದ್ವಿ, ಫೋಟೋ ಶೂಟ್ ಮಾಡಿದೆ ಮೊದಲಿಗೆ.
ಸೊ ಫೈನಲಿ ಎಲ್ಲನೂ ರೆಡಿ ಆಯಿತು. ತುಂಬ ಖುಷಿ ಆಯಿತು ನನಗೆ, ಒಳ್ಳೆಯ ರೀತಿಯಲ್ಲಿ ಎಲ್ಲ ಆಯಿತು ಅಂತ. ಇದು ಇವಿಷ್ಟು ನಾನು ಮಾಡಿದ್ದು ಪ್ರಿಪರೇಷನ್ ಮಾತ್ರ. ಇನ್ನು ಕೂಡ ನೆಕ್ಸ್ಟ್ ಡೇ ಅಂದರೆ ಫೋರ್ಟೀನ್ತ್ ಡೇ ಚಿಲ್ಡ್ರನ್ಸ್ ಡೇ ಅವತ್ತೇ ಇವಳದ್ದು ಬರ್ಡೇ. ಅವತ್ತಿದ್ದು ನಾನು ಒಂದು ಸ್ಮಾಲ್ ಪಾರ್ಟಿ ಇಟ್ಕೊಂಡಿದ್ದೆ ಮನೆಯಲ್ಲಿ. ಆ ಲಾಗ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೇನೆ. ಇದು ತುಂಬ ಲೆಂತ್ ಸಿಗುತ್ತೆ ಅಲ್ವಾ, ಸೊ ಹಾಗಾಗಿ
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ನಾನು.